ಟೆನ್ಷನ್ಗಳು ಒಂದ್ರ ತಪ್ಪ ಒಂದು ಕಾಯ್ತಾ ಇದ್ದಾವೆ ಅನ್ನಿಸ್ತಾ ಇದೆ. ಒಂದು ಮಾತಾಡೋ ರೀತಿ ಇರುತ್ತಲ್ಲ, ಎದುರುಗಡೆಗೆ ಹರ್ಟ್ ಕೂಡ ಮಾಡ್ತದೆ, ಮತ್ತು ಕೆಲವೊಬ್ಬರನ್ನ ಕೊಲ್ಲುತ್ತೆ ಮಾತಿನಲ್ಲಿ. ಆ ಒಂದು ಆಗಿದೆ ಅಂತಂದರೆ ಇನ್ನು ಆಪ್ಷನ್ನೇ ಇಲ್ಲ, ಏನೋ ಒಂದು ಮಾಡು ತಿನ್ನು ಅನ್ನೋ ರೀತಿನಲ್ಲೇ ಆಗ್ತಾ ಇದೆ. ಮನೆಯೂ ಕೂಡ ಹೊಡಿತಿದ್ದಾರೆ, ಅದ್ರದ್ದು ಪೇಪರ್ಸ್ ಅಂತೆ, ಅದಂತೆ ಇದಂತೆ ಅಂತ, ಮೀಟಿಂಗ್ಸ್ಗಳಂತೆ ಅಂತ ಅಂತ ಅದು ಇಷ್ಟು ಸ್ಪೀಡಾಗಿ ಹೋಗುತ್ತೆ ಅಂದರೆ ನಮ್ಮ ಜೀವನಕ್ಕೆ ಇಷ್ಟೊಂದು ಪೆಟ್ಟು ಬೀಳುತ್ತೆ ಅಂತ ನಾವು. ನಮಸ್ತೆ, welcome back to my channel. ಕೆಲವೊಬ್ಬರು ಕೇಳ್ತಾ ಇದ್ರು, ಏನು ಅಂಗಡಿ ಸಿಗ್ತಾ, ಏನಾಯಿತು, ಏನು ಹೇಳಲೇ ಇಲ್ವಲ್ಲ ಅಂತ. ಫ್ರೆಂಡ್ಸ್, ಇನ್ನೂ ಹುಡುಕ್ತಲೇ ಇದ್ದೀವಿ ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ, ಸಿಕ್ಕೈತೆ ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಈಗ 3 ಅಂಗಡಿ ಈ ತಿಂಗಳು ಎಂಡು ಅಂದರೆ ಜನವರಿ 30ರಲ್ಲಿ ಖಾಲಿ ಆಗ್ತಾಯಿದೆ. ಇವಾಗ ನಾನು ಅಂದರೆ ನಾಡಿದ್ದು ಖಾಲಿ ಆಗ್ತಾಯಿದೆ. ನೋಡಬೇಕು, ನಮಗೆ ಬೇಕಾದ ರೀತಿಯಲ್ಲಿ ಅಂಗಡಿ ಸಿಗೋದು ತುಂಬಾ ಕಷ್ಟ. ನಾವು ಕೂಡ ನೋಡಿ 1-1.5 ತಿಂಗಳು, 2 ತಿಂಗಳೇ ಅಂದ್ಕೊಳ್ಳಿ, ಒಡೆಯೋದಕ್ಕೆ ಒಂದು ತಿಂಗಳು ಮೊದಲೇ ನಾವು ಹುಡ್ಕೋಕೆ ಶುರು ಮಾಡಿದ್ದು, ಇನ್ನೂ ಹುಡ್ಕೋದೇ ಆಗ್ತಾಯಿದೆ. ಈಗ 3 ಅಂಗಡಿನಲ್ಲಿ ಒಂದೊಂದು ಅಂಗಡಿನಲ್ಲಿ ಒಂದೊಂದು ಪ್ರಾಬ್ಲಮ್ಮು, ಎಲ್ಲ ಸರಿಯಾಗಿರೋದು ಅಂಗಡಿ ಸಿಗೋದು ತುಂಬಾ ಕಷ್ಟ. ಏಕೆಂದರೆ ನಿಮಗೆ ಇನ್ ಲಾಸ್ಟ್ ವೀಡಿಯೋಸ್ಗಳಲ್ಲಿ ನೋಡಿದರೆ ನಿಮಗೆ ಗೊತ್ತಿರ್ಬೋದು, ಒಂದೇ ಸಲ 150 ಅಂಗಡಿಗಳನ್ನ ಹೊಡೆದಿದ್ದಾರೆ. 150 ಜನಕ್ಕೂ ಕೂಡ ವ್ಯಾಪಾರ ಮಾಡಲಿಕ್ಕೆ ಜಾಗ ಬೇಕು. ಈಗ 150 ಅಂಗಡಿನಲ್ಲಿ ಅರ್ಧ ಜನ ಬಾಂದ್ರದಿಂದ ಹೊರಗಡೆ ಹೋಗಿ ವ್ಯಾಪಾರ ಮಾಡಿದ್ರು ಕೂಡ ಇನ್ನರ್ಧ ಜನಕ್ಕೆ ಇಲ್ಲೇ ಬೇಕು ಅನ್ನೋ ಮನಸ್ಥಿತಿನಲ್ಲಿ ಇದ್ದಾರೆ. ಏಕೆಂದರೆ ಈಗ ನಾವು ಕೂಡ ಅದೇನೆಯ, ಈಗ ಏರಿಯಾ ಬಿಟ್ಟು ಹೋಗಬೇಕು, ಅಲ್ಲಿ ಮನೆ ಮಾಡಬೇಕಾಗ್ತದೆ, ಅಲ್ಲಿ ಮನೆ ಮಾಡಿ ಅಲ್ಲಿ ನಮ್ಮ ಜೀವನ ಶುರು ಮಾಡ್ಕೊಂಡು ಹೊಸ ವ್ಯಾಪಾರ ಮಾಡಿ ಹೊಸ ಜನಗಳು ಇಲ್ಲಾದರೆ ಈಗ ನೋಡಿ ಆನ್ಲೈನಲ್ಲೂ ಕೂಡ ಎಲ್ರಿಗೂ ಕೂಡ ಗೊತ್ತಿತ್ತು, ಪಾರ್ಸಲ್ ಆರ್ಡ್ರವ್ರಿಗೂ ಕೂಡ, ಅಲ್ಲಾದರೆ ಪಾರ್ಸಲ್ಗೂ ಕೂಡ ಯಾರೂ ಗೊತ್ತಿಲ್ಲ. ತುಂಬಾ ಅಂದರೆ ನಾವಿರೋ ಸ್ಥಳನ ಬಿಟ್ಟು ಬೇರೆ ಜಾಗಕ್ಕೆ ಹೋಗಿ ವ್ಯಾಪಾರ ಮಾಡೋದು ಅಂದರೆ ತುಂಬ ಅಂದರೆ ತುಂಬಾ ಕಷ್ಟ. ಅದು ನನ್ನ ಯೋಚನೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋಷ್ಟು ಭಯ ಆಗುತ್ತೆ. ಹಾಗಾಗಿ ನಾವು ಇಲ್ಲೇ ಈ ಏರಿಯಾದಲ್ಲೇ ಅಂಗಡಿ ವ್ಯಾಪಾರ ಶುರು ಮಾಡಬೇಕು ಅಂತ ಅಂದ್ಬಿಟ್ಟು ಹುಡುಕಿದಾಯಿತು. ಮೂರಿನಲ್ಲೂ ಕೂಡ ಒಂದೊಂದು ಪ್ರಾಬ್ಲಮ್ ಇದೆ. ಈಗ ಮೂರಿದೆ, ಆ ಮೂರು ಕೂಡ ಒಂದಂತೂ ನಾವು ಅಡ್ವಾನ್ಸ್ ಕೊಡೋಕೆ ಹೋದ್ರೂ ಕೂಡ ಇಸ್ಕೋತಾ ಇಲ್ಲ. ಒಂದೊಂದರಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಒಂದು ನಮಗೆ ಓಕೆ ಅನ್ನಿಸ್ತು, ಸ್ವಲ್ಪ ವಿಸ್ತಾರವಾಗೂ ಇದೆ, ಆದರೆ ಏರಿಯಾ ಮಾತ್ರ ಸರಿಯಾಗಿಲ್ಲ. ಸ್ವಲ್ಪ ಅಕ್ಕಪಕ್ಕದಲ್ಲಿ 2 ಬಾರ್ಗಳಿದ್ದಾವೆ. ನೀವು ಹಂಗೆ ಯೋಚನೆ ಮಾಡಿ, ಅಂದರೆ ಬಾರ್ಗಳು ಮತ್ತು ಇನ್ನು ಲೋಕಲ್ ಪೀಪಲ್ ತುಂಬಾ, ಅವ್ರು ಮಾತಾಡೋ ಲ್ಯಾಂಗ್ವೇಜು ಸರಿ ಇಲ್ಲ, ಮಾತಾಡೋ ರೀತಿ ಸರಿ ಇಲ್ಲ. ಈಗ ದಿನದಲ್ಲೇನೋ ನಡೆಸ್ಕೊಬಿಡ್ಬೋದು, ಇನ್ನು ರಾತ್ರಿ ಹೊತ್ತು ನಡೆಸೋದು ತುಂಬಾ ಕಷ್ಟ. ಅಂದರೆ ಆ ಅಂಗಡಿಗಳಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ, ಈಗ ನೋಡಿ ಕುಡಿದ್ಬಿಟ್ಟು ಬರ್ತಾರೆ. ಈಗ ನಾವು ಎಷ್ಟೇ ಚೆನ್ನಾಗಿ ಮಾಡಿಕೊಂಡು ಒಳ್ಳೆ ಗಿರಾಕಿಗಳು ಬರಬೇಕು ಅನ್ನೋ ರೀತಿಯಲ್ಲೇ ನಾವೆಲ್ಲ ರೆಡಿ ಎಲ್ಲ ಮಾಡಿಸ್ಕೊಂಡಿದ್ರು ಕೂಡ ಈಗ ಒಳ್ಳೆ ಫ್ಯಾಮಿಲಿ ಊಟ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಈಗ ಡ್ರಿಂಕ್ಸ್ ಮಾಡ್ಕೊಂಡು ಬರ್ತಾರೆ, ಪಾರ್ಸಲ್ ಕೇಳ್ತಾರೆ ಅಥವಾ ಅಲ್ಲೇ ಬಿದ್ದುಬಿಡ್ತಾರೆ. ಇನ್ನು ಆ ಗಿರಾಕಿ ಮತ್ತೆ ಬರಲ್ಲ. ಒಳ್ಳೆ ಫ್ಯಾಮಿಲಿ ಏನು ಬಂದು ತಿಂತಿರ್ತಾರೋ ಅವ್ರು ಮತ್ತೆ ಅಂತೂ ಬರಲ್ಲ, ಆ ಥರ ಏರಿಯಾ. ಮತ್ತು ಕೆಲವೊಂದು ಸಲ ಪಾರ್ಸಲ್ಲ ಕೈಯಲ್ಲಿ ಇಸ್ಕೋತಾರೆ, ಹೇಳ್ತಾರೆ ಮತ್ತೆ ಕೊಡ್ತೀನಿ ಅಂತ ಹೇಳ್ಬೋದು. ಅಥವಾ ಫಸ್ಟೇ ದುಡ್ಡು ಕೊಡಿ ಅಂದರೆ ಎದುರುಗಡೆ ಒಳ್ಳೆಯರೋ ಕೆಟ್ಟೋರೋ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಅಕಸ್ಮಾತ್ ಒಳ್ಳೆಯವ್ರನ್ನ ಫಸ್ಟೇ ದುಡ್ಡು ಕೊಡಿ ಅಂದರೆ, ಏ ನಾವೇನು ಓಡೋಯ್ತೀವ, ಫಸ್ಟೇ ದುಡ್ಡು ಕೇಳ್ತೀಯಲ್ಲ, ಹಾಗೆ ಹೀಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತಲೂ ಕೂಡ ಮಾತಾಡ್ತಾರೆ. ಮತ್ತು ಅಕಸ್ಮಾತ್ ದುಡ್ಡು ಕೇಳಲಿಲ್ಲ ಅಂದರೆ ಅರ್ಧ ದುಡ್ಡು ಕೊಟ್ಬಿಟ್ಟು ಬಾಕಿದು ಮತ್ತೆ ಕೊಡ್ತೀನಿ ಅಂತಾರೆ. ಈಗ ಇದು Paytm ಎಲ್ಲ ಆದದ್ರಿಂದ ಗೂಗಲ್ ಪೇ ಮಾಡ್ತೀನಿ ಅಂತ ಹೋಗ್ತಾರೆ, ಗೂಗಲ್ ಪೇನೂ ಕೂಡ ಆಗಲ್ಲ. ಈ ರೀತಿ ಪ್ರಾಬ್ಲಮ್ಗಳು ನಮಗೆ ಅಲ್ಲೂ ಕೂಡ ಆಗ್ತಿತ್ತು. ಅಂದರೆ ರೆಗ್ಯುಲರಾಗಿ ಆಗ್ತಿರಲಿಲ್ಲ. ಕೆಲವೊಮ್ಮೆ ಅಂದರೆ ತಿಂಗಳಲ್ಲಿ ಈ ಥರ ಗಿರಾಕಿಗಳು ಒಂದು 5 ಜನ 10 ಜನ ಬರ್ತಿದ್ರು. ಆದರೆ ಇಲ್ಲಿ ದಿನದಲ್ಲಿ ಬರೋ ಅರ್ಧ ಗಿರಾಕಿಗಳು ಅಂತಾರೆ ಇರ್ತಾರೆ. ನಾವು ಇಲ್ಲಿ ಅನುಭವ ಆಗದಿಲ್ಲ ಅಂದರೂ ಪರವಾಗಿಲ್ಲ, ಈ ಜಾಗ ನೋಡಿ, ಇಲ್ಲಿ ಜನಗಳು ನೋಡಿ ಹಾಗೇ ಅನಿಸುತ್ತೆ. ಹಾಗಾಗಿ ಈ ಥರ ಏರಿಯಾಗಳಲ್ಲಿ ಬೇಡ ಅಂತ ಅಂದ್ಬಿಟ್ಟು ನಾವು ಅದೊಂದು ರಿಜೆಕ್ಟ್ ಮಾಡಿಲ್ಲ, ಇನ್ನೂ ಆಪ್ಷನ್ನಲ್ಲಿ ಇದೆ. ಮತ್ತು ಇನ್ನೊಂದು ಅಂಗಡಿ, ಮತ್ತು ಇನ್ನೊಂದು ಇಲ್ಲಿ ಎಷ್ಟು ದೋಖ ಮಾಡ್ತಿದ್ದಾರೆ ಅಂತಂದರೆ ಬಿಸ್ನೆಸ್ನವರು. ಈಗ ನೋಡಿ, ಈಗ 150 ಅಂಗಡಿ ಎಲ್ಲ ಒಡೆದ್ಬಿಟ್ರಲ್ಲ, ಎಲ್ರಿಗೂ ಕೂಡ ಅಂಗಡಿ ಬೇಕೇ ಬೇಕು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಅದಕ್ಕೆ ಈಗ ಅವರು 2 ವರ್ಷದಿಂದ 3 ವರ್ಷದಿಂದ ಏನು ಬಾಡಿಗೆಗೆ ಇಟ್ಟಿರ್ತಾರೋ ಅವ್ರನ್ನ ಖಾಲಿ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಈಗ ಅವರನ್ನೇ ಇಟ್ಟರೆ ಏನು ಜಾಸ್ತಿ ಅಂದರೆ 3,000 2,000 ಜಾಸ್ತಿ ಮಾಡಿ ಕೊಡ್ತಾರೆ. ಅಂದರೆ 10% ಪ್ರತಿ ವರ್ಷವೂ ಕೂಡ ನಮ್ಮ ಬಾಡಿಗೆನಲ್ಲಿ ಜಾಸ್ತಿ ಮಾಡಬೇಕು ಅನ್ನೋದು ಅಗ್ರಿಮೆಂಟಲ್ಲಿ ಇರುತ್ತೆ. ನೀವು ಮನೆಗಳು ಬಾಡಿಗೆಗೆ ತೊಗೊಳ್ಳಿ ಅಥವಾ ಏನಾದರೂ ವ್ಯಾಪಾರಕ್ಕೆ ಅಂಗಡಿಗಳನ್ನ ಬಾಡಿಗೆಗೆ ತೊಗೊಳ್ಳಿ, ಅಗ್ರಿಮೆಂಟಲ್ಲೇ ಮೆನ್ಷನ್ ಆಗಿರುತ್ತೆ ಪ್ರತಿ ವರ್ಷ 10% ನಮ್ಮ ಬಾಡಿಗೆನಲ್ಲಿ 10% ಜಾಸ್ತಿ ಆಗುತ್ತೆ ಅಂತ ಅಲ್ಲಿ ರೂಲ್ಸೇ ಇಟ್ಟಿದ್ದಾರೆ. ಪ್ರತಿಯೊಬ್ಬರದ್ದು ಕೂಡ ಹಾಗೆಯೇ 10% ಜಾಸ್ತಿ ಆಗೇ ಆಗುತ್ತೆ. ಈಗ ಈ 2 ವರ್ಷದಿಂದ ಒಬ್ರು ಇದ್ದಾರೆ ಅಂದಾಗ ಅವ್ರನ್ನ ಏನಂದರೆ ಜಾಸ್ತಿ ಮಾಡಿಕೊಡ್ತಾರೆ ಅಂದರೆ 10%. ಇಲ್ಲ ಏರಿಯಾ ಡೆವಲಪ್ ಆಗ್ತಾ ಇದೆ, ಇಲ್ಲ ಏರಿಯಾ ಡೆವಲಪ್ ಆಗ್ತಾ ಇದೆ, ನೀವು ತುಂಬ ಜಾಸ್ತಿ ಮಾಡಿಕೊಡ್ಬೇಕು ಅಂತ ಅಂದರೂ ಕೂಡ ಎಷ್ಟಂತ ಮಾಡೋಕ್ಕೆ ಸಾಧ್ಯ? ಏನು 5,000 ಮಾಡ್ತಾರೆ, 2,000 ಮಾಡ್ತಾರೆ. ಆದರೆ ಇವರು ಕೆಲವೊಬ್ರು ಏನು ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಅವರಿಗೆ ಟೋಕನ್ ಕೊಟ್ಬಿಟ್ಟು ನಾನೇ ಅಂಗಡಿ ನಡೆಸ್ತೀನಿ, ನೀವು ಖಾಲಿ ಮಾಡಿ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಇರೋಂಥವ್ರನ್ನೂ ಕೂಡ ಖಾಲಿ ಮಾಡಿಸ್ತಾ ಇದ್ದಾರೆ. ಅವರು ಈಗ 20,000 ಬಾಡಿಗೆ ಜಾಗಕ್ಕೆ 35,000 30,000, ಯಾಕೆಂದರೆ ಅಷ್ಟು ವ್ಯಾಲ್ಯೂ ಜಾಸ್ತಿ ಆಗಿಬಿಟ್ಟಿದೆ. ಈಗ 150 ಅಂಗಡಿ ಒಂದೇ ಸಲ ಹೊಡೆದ್ರು, ಇಲ್ಲಾಂದ್ರೂ ಕೂಡ 2 ಚಾಲ್ನ ಹೊಡೆದಿದ್ದಾರೆ, ಅವ್ರಿಗೆ ಮನೆಗಳು ಬೇಕು ಅಂತಂದರೆ ಪ್ರತಿ ಒಂದು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಏರಿಯಾ ಎಷ್ಟು ಸ್ಪೀಡಾಗಿ ಡೆವಲಪ್ ಆಗ್ತಾಯಿದೆ ಅಂತಂದರೆ ನಮ್ಮಂಥ ಬಡವರು ಜೀವನ ಮಾಡೋದೇ ಈ ಏರಿಯಾದಲ್ಲಿ ತುಂಬಾ ಕಷ್ಟ ಆಗ್ತಾಯಿದೆ. ಅಂದ್ಕೊಂಡಿದ್ದು 2025 ಅಷ್ಟರೊಳಗಡೆ ಇದು ಅಂದರೆ ಅವ್ರದ್ದು ಏನೋ ಒಂದು ಟಾರ್ಗೆಟ್ ಇತ್ತು, ಪ್ರಾಜೆಕ್ಟ್ ಇತ್ತು, ಬಾಂದ್ರನ ಹೀಗೆ ಮಾಡಬೇಕು ಅಂತ. ಅದು ಇಷ್ಟು ಸ್ಪೀಡಾಗಿ ಹೋಗುತ್ತೆ ಅಂದರೆ ನಮ್ಮ ಜೀವನಕ್ಕೆ ಇಷ್ಟೊಂದು ಪೆಟ್ಟು ಬೀಳುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ ಕೂಡ. ಈ ಥರ ಆಗಿದ್ರೆ ನಮಗೆ ಆ್ಯಕ್ಚುಲಿ ಇಲ್ಲಿ ಇರ್ತಲೇ ಇರಲಿಲ್ವೇನೋ ಅನ್ನೋ ರೀತಿಯಲ್ಲೇ ಅನ್ನಿಸ್ಬಿಟ್ಟಿದೆ. ಆ ರೀತಿಯೂ ಕೂಡ ತುಂಬ ಅಂಗಡಿಗಳನ್ನ ಖಾಲಿ ಮಾಡಿಸ್ತಿದ್ದಾರೆ. ಹಾಗಾಗಿ ಕೆಲವೊಂದಕ್ಕೆ ನಾವು ಟೋಕನ್ ಕೊಡ್ತೀವಿ ಇಸ್ಕೊಳ್ಳಿ ಅಂತ ಅಂದರೂ ಕೂಡ ಅವ್ರು ಹೇಳ್ತಾರೆ, ನೀನು ಟೋಕನ್ ಕೊಡ್ತೀಯಾ, ಅಗ್ರಿಮೆಂಟ್ ಏನೋ ಮಾಡಿಸ್ತೀಯಾ, ಟೋಕನ್ ಕೊಟ್ಟಿದ್ದೀಯ ಅಂತ. ಬೈ ಚಾನ್ಸ್ ಎದುರುಗಡೆಯವರು ಖಾಲಿ ಮಾಡಲಿಲ್ಲ, ಅವನೇನಾದ್ರೂ ನಕ್ರ ಮಾಡ್ದ ಅಂದರೆ ನೀನು ಸ್ಟೇಷನ್ಗೆ ಹೋಗ್ಬೋದು, ಕೋರ್ಟಿಗೆ ಹೋಗ್ಬೋದು, ನೀನು ನನ್ನ ಹತ್ರ ಟೋಕನ್ ಇಸ್ಕೊಂಡು ಮೋಸ ಮಾಡಿದರು ಅಂತ.
ಅದಕ್ಕೇ ನಿಮಗೆ ಕೊಡ್ತೀನಿ, ಸ್ವಲ್ಪ ದಿನ ಇರು ಅವ್ರು ಖಾಲಿ ಮಾಡೋವರೆಗೂ ಅಂತಲೂ ಕೂಡ ಕೆಲವೊಂದು ಅಂಗಡಿಗಳಲ್ಲಿ ಹೇಳ್ತಿದ್ದಾರೆ ಈ ರೀತಿ. ಮತ್ತು ಕೆಲವೊಂದು ತುಂಬ ಚಿಕ್ಕ ಅಂಗಡಿಗಳು, ಮತ್ತು ಕೆಲವೊಂದು ತುಂಬಾ ದೊಡ್ಡ ಅಂಗಡಿಗಳು ಬಾಡಿಗೆ 80,000, 5 ಲಕ್ಷ, 6 ಲಕ್ಷ ಬಾಡಿಗೆ ಕೇಳ್ತಾರೆ. ನಮ್ಮ ಬಿಸ್ನೆಸ್ಸು ಅಷ್ಟು ದೊಡ್ಡದಾಗೇನು ನಾವು 80,000 ರೂಪಾಯಿ ನೀವು ಬಾಡಿಗೆಗೆ ಕೊಡಿರೋ ಅಥವಾ ಒಂದು ಚೈನೀಸ್ ಮಾಡೋ ಒಬ್ಬ ನೇಪಾಳಿ ಕುಕ್ಕಿಗೆನೆಯ 25,000ದಿಂದ ಶುರು ಆಯ್ತು. ಈಗ ನಾವು ನಮ್ಮ ಅಂಗಡಿನಲ್ಲಿ ಇದ್ದಿದ್ದ ಕುಕ್ಕಿಗೆ 25,000 ರೂಪಾಯಿ ಬಾಡಿಗೆ ಕೊಡ್ತಾಯಿದ್ವು. ಇನ್ನು ಮುಂದೆ ಬರೋರು ಇನ್ನೂ ಕೂಡ ಜಾಸ್ತಿ ಕೇಳ್ಬೋದು. ಮತ್ತು ಇನ್ನು ಪಾರ್ಸಲ್ ತೊಗೊಂಡೋಗೋರ್ಗೆ 15,000, 20,000 ಇರ್ತದೆ. ಇನ್ನು ಕಟ್ಟಿಂಗ್ ಮಾಡೋರು, ಅದು ಎಲ್ಲ ಕ್ಲೀನಿಂಗ್ ಮಾಡೋರ್ಗೆ ಇರುತ್ತೆ. ಇದೆಲ್ಲ ಸೇರಿ ಅವ್ರಿಗೇನೆ ಒಂದು 50,000 ರೂಪಾಯಿ ಕೊಡಬೇಕು. ಇನ್ನು ಬಾಡಿಗೆನೇ 80,000 ರೂಪಾಯಿ, 80,000 ರೂಪಾಯಿ ಹೋಟೆಲು ಅಂತಂದರೆ ಅದ್ರ ತಕ್ಕಾಗೆ ನಾವು ಇನ್ನೂ ಕೂಡ ಹೆಚ್ಚು ಹೆಚ್ಚು ಐಟಮ್ಸ್ನ ಇಡಬೇಕಾಗುತ್ತೆ. ಇನ್ನು ಅಂದರೆ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ. ನಮಗೆ ಅಷ್ಟೆಲ್ಲ ಮಾಡೋಕ್ಕಾಗುತ್ತಾ? ಯಾಕೆಂದರೆ ಈ ಊರಿನಲ್ಲಿ ಹುಡುಗರು ಸಿಗೋದೇ ಕಷ್ಟ. ನಾನು ನಿಜ ಹೇಳಲಾ, ಈಗ ನಮ್ಮ ಹೋಟ್ಲಲ್ಲಿ 4 ಹುಡುಗರು ಇದ್ದರು ಕೆಲಸ ಮಾಡೋಕ್ಕೆ. ದೀಪಾವಳಿ ವೀಡಿಯೋಸ್ನೇನೆ ನೋಡಿ 4 ಜನ ಇದ್ದರು ಕೆಲಸ ಮಾಡೋದಕ್ಕೆ. ಈಗಿರೋದೇ ಒಬ್ಬ. ಏಕೆಂದರೆ ನಿಧಾನ ನಿಧಾನವಾಗಿ ಹತ್ತತ್ತು ದಿವಸ ಹತ್ತತ್ತು ದಿವಸ ಬಿಟ್ಟು ಎಲ್ಲ ಖಾಲಿ ಮಾಡ್ಕೊಂಡು ಹೋದರು. ಅವ್ರನ್ನ ಈಗ ಬಾಡಿಗೆ ಕೊಟ್ಕೊಂಡು, ಸಾರಿ, ಅವ್ರಿಗೆ ಸಂಬಳ ಕೊಟ್ಕೊಂಡು ಇದಕ್ಕೆ ಸ್ಟಾಫ್ ರೂಮ್ ವ್ಯವಸ್ಥೆ ಮಾಡಿಕೊಟ್ರೂ ಕೂಡ ಹುಡುಗರುಗಳು ಇರ್ತಾಯಿಲ್ಲ. ಏಕೆಂದರೆ ಈಗ ನಮ್ಮ ಯಜಮಾನ್ರಿಗೇ ಖಾಲಿ ಕೈಲಿ ಕೂರೋಕೆ ಆಗ್ತಾಯಿಲ್ಲ. ಅವ್ರು ಎಷ್ಟು ಇರಿಟೇಟ್ ಆಗ್ತಿದ್ದಾರೆ ಅಂದರೆ ಮನೆಯಲ್ಲೇ ಅವ್ರಿಗೆ ಇರೋಕ್ಕಾಗ್ತಾಯಿಲ್ಲ. ಅವ್ರಿಗೆ 1 ಗಂಟೆವರೆಗೂ ನಿದ್ದೆ ಬರೋದಿಲ್ಲ. ಅವ್ರಿಗೆ ಮಧ್ಯರಾತ್ರಿ 2 ಗಂಟೆನಲ್ಲಿ ಒಂದು ಸಲ ಊಟ ಮಾಡಿ ಅಭ್ಯಾಸ. ಅಂದರೆ ತಿಂಡಿ ಅವ್ರಿಗೆ ಆಯ್ತಾ ಇದ್ದಿದ್ದು 1 ಗಂಟೆ, 1 ಗಂಟೆ 1:30ಗೆ ಬೆಳಗ್ಗೆ ತಿಂಡಿ ತಿಂತಿದ್ದಿದ್ದು. ಮಧ್ಯಾಹ್ನ ಊಟ ಬಂದು 5 ಗಂಟೆ 5:30ಗೆ ಆಯ್ತಿತ್ತು. ಇನ್ನು ಸಂಜೆ ಹೊತ್ತು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕ್ಕೆ ಅಂತ ಬಂದಾಗ ರಾತ್ರಿ ಹೊತ್ತು ಮುದ್ದೆ ಫಿಕ್ಸ್ ಇರುತ್ತೆ ನಮ್ಮ ಮನೆಯಲ್ಲಿ, ಮುದ್ದೆ ತಿನ್ಕೊಂಡು ಹೋಗೋರು. ಇನ್ನು ನೈಟ್ ಅವ್ರು ಬರಬೇಕಾದ್ರೆ 2 ಗಂಟೆ 1 ಗಂಟೇಲಿ ಊಟ ಮಾಡ್ಕೊಂಡು ಬಂದಿರೋರು. ಅದು ಸ್ವಲ್ಪ ಲಾಂಗ್ ಆಗುತ್ತಲ್ಲ ಹೊಟ್ಟೆ ಹಸಿವು ಅಂತ ಅವ್ರಿಗೆ. ಈಗ ನಾವು ಮನೆಯಲ್ಲಿ 9, 9:30ಗೆ ಊಟ ಆಗುತ್ತೆ. ಏಕೆಂದರೆ ನಮಗೆ ಈಗ ಮನೆ ಪರಿಸ್ಥಿತಿ ಹೆಂಗೆ ಇದ್ರೂ ಫ್ರೆಂಡ್ಸ್, ನಾವು ಮಲಗಲೇಬೇಕು 10 ಗಂಟೆಗೆ. ಏಕೆಂದರೆ ನನಗೆ 5 ಗಂಟೆಗೆ ಎದ್ದೇಳಲೇಬೇಕು. ಈಗ ಹೆಂಗೆ ಪರಿಸ್ಥಿತಿ ಆಗ್ತಾಯಿದೆ ಅಂತಂದರೆ 12 ಗಂಟೆ ಒಳಗಡೆ ಮಲಗೋಕ್ಕೆ ಆಗ್ತಾಯಿಲ್ಲ. ಪಾಪ ಅವಳಿಗೆ ಲೆಕ್ಚರ್ ಇರುತ್ತೆ, ಬೆಳಗಿನ ಜಾವ 5 ಗಂಟೆಗೆ ಏಳಬೇಕು, 7 ಓ ಕ್ಲಾಕ್ ಲೆಕ್ಚರ್ ಇರುತ್ತೆ. ಅವಳಿಗೆ 1 ಅವರ್ ಜರ್ನಿ, ಇಲ್ಲಾಂದರೂ ಕೂಡ 40 ನಿಮಿಷದ ಜರ್ನಿ. ಅವಳ ಕಾಲೇಜು ದೂರ, ಇಲ್ಲಿಂದ ಸ್ಟೇಷನ್ಗೆ ಹೋಗಿ ಸ್ಟೇಷನಿಂದ ರೈಲ್ನಲ್ಲಿ ಇಟ್ಕೊಂಡು ಮತ್ತು ಅಲ್ಲಿ 40 ನಿಮಿಷ, ಇಲ್ಲಾಂದರೂ ಕೂಡ 35 ನಿಮಿಷದ ಜರ್ನಿ. ಮತ್ತಿನ್ನು ಸ್ವಲ್ಪ ದೂರ ಅವಳು ಕಾಲೇಜಿಗೆ ನಡ್ಕೊಂಡು ಹೋಗ್ತಾಳೆ, ಜಾಸ್ತಿ ದೂರ ಏನಿಲ್ಲ. ಹಾಗಾಗಿ ಅವಳು ಮನೆ ಬಿಡೋದು ಈಗ ಕಾಲೇಜ್ ಲೆಕ್ಚರ್ 7 ಓ ಕ್ಲಾಕ್ ಇದ್ದರೆ ಅದು 6 ಓ ಕ್ಲಾಕಿಗೆ ಅವಳು ಮನೆ ಬಿಡಬೇಕು, 1 ಅವರ್ ಮೊದಲೇ. ಇನ್ನು ಅವಳು ಎದ್ದೇಳೋದು 5 ಗಂಟೆ, ಯಾಕೆಂದರೆ ಅವಳಿಗೂ ಕೂಡ ರೆಡಿಯಾಗಿ ಹೋಗಬೇಕು, ಇನ್ನು ಅವಳು ಟಿಫಿನ್ ರೆಡಿ ಮಾಡಬೇಕು. ಹಾಗಾಗಿ ನಾವು ಪ್ರತಿನಿತ್ಯ 12 ಗಂಟೆಗೆ ಮಲ್ಕೊಂಡು ನಿಜವಾಗ್ಲೂ ಕೂಡ ಎಷ್ಟು ಹಿಂಸೆ ಆಗ್ತಿದೆ ಅಂದರೆ, ಇವತ್ತು ಕೂಡ ನಾನು ಮ್ಯಾಗಿ ಮಾಡ್ಕೊಂಡು ಹೋಗಪ್ಪ, ರಾತ್ರಿ ಪುಲಾವ್ ಮಾಡಿದ್ದೆ, ಪುಲಾವ್ ಇತ್ತು, ನೀನು ಇಲ್ಲೇ ಪುಲಾವ್ ತಿಂದ್ಬಿಟ್ಟು ಡಬ್ಬಕ್ಕೆ ಹೆಂಗೆ ಸ್ವಲ್ಪ ಮ್ಯಾಗಿ ಬೇಯಿಸ್ಕೊಂಡು ಹೋಗವ, ನನಗೂ ಒಂಥರ ಜ್ವರ ಬಂದಂಗೆ ಆಯ್ತಿತ್ತು, ಮಾತ್ರೆ ಕುಡ್ದು ರಾತ್ರಿ ಮಲ್ಕೊಂಡೆ, ಮ್ಯಾಗಿ ಮಾಡ್ಕೊಂಡು ಹೋಗವ ಅಂತ ಅಂದ್ಬಿಟ್ಟು ಹೇಳಿದ್ನ. ಮ್ಯಾಗಿ ಮಾಡ್ಕೊಂಡು ಹೋಗಿದ್ದಾಳೆ ಅವಳು 6 ಓ ಕ್ಲಾಕಿಗೆ. 6 ಓ ಕ್ಲಾಕ್ಲದು ಚಿಲ್ಕ ಹಾಕಿದ್ದಾಳೆ, ಮೇನ್ ಡೋರ ಲಾಕ್ ಮಾಡಿಬಿಟ್ಟು ಆ ಬೀಗದ ಕೀನ ಕಾಟ್ ಮೇಲೆ ಬಿಸಾಡಿದ್ದಾಳೆ. ಅಂದರೆ ಇದನ್ನು ಕಿಲ್ಲ ಹಾಕ್ತಿರ್ಲಿಲ್ಲ ಯಾವಾಗಲೂ ಕೂಡ. ಇದನ್ನು ಹಂಗೆ ಹೊಚ್ಕೊಂಡು ಅದು ಮೇನ್ ಡೋರ್ನ ಹಾಕ್ಬಿಟ್ಟು ಹೋಗೋಳು ಲಾಕ್ ಮಾಡಿ. ನಾವು ಅದು ಬೀಗದ ಕೀಯಿಂದ ಪಕ್ಕದ ಮನೆಯವ್ರ ಹತ್ರ ತೆಗೆಸ್ಕೊತಾ ಇದ್ದು. ಯಾವಾಗಲಾದರೂ ಯಾರಾದರೂ ಮಲ್ಕೊಂಡಿದ್ದಾರೆ ಅಂದರೂ ಕೂಡ ನಾವು ಮಾಡೋದೇ ಹಾಗೆ. ಈಗ ಇದನ್ನು ಕೂಡ ಚಿಲ್ಕ ಹಾಕ್ಕೊಂಡು ಹೋಗಿದ್ದಾಳೆ.
ಮಲಗೋದು ಪ್ರತಿನಿತ್ಯ 12 ಗಂಟೆ 1 ಗಂಟೆ ಆಗ್ತಾಯಿದೆ. ಬೆಳಗ್ಗೆ ಹೊತ್ತು ಕಣ್ಣು ಬಿಡೋಕ್ಕಾಗಲ್ಲ. ನಾನು ಒಂದೊಂದು ಸಲ ಲೇಟಾಗಿ ಏಳ್ತೀನಿ. ಅವಳು ಏನಾದರೂ ಕೂಡ ಒಂದು ಗಡ್ಬಡಿ ಮಾಡ್ಬಿಟ್ಟು ಒಂದೊಂದು ದಿವಸ ತಿಂಡಿ ತಿಂತಾಳೆ, ಒಂದೊಂದು ದಿವಸ ಹಂಗೆ ಹೋಗ್ತಾಳೆ. ಹೀಗೆ ಆಗ್ತಾಯಿದೆ ಪ್ರತಿನಿತ್ಯ.
ಮಾಡ್ಕೊಂಡು ಹೋಗಿದ್ದಾಳೆ. ಈ ರೀತಿ ಅಂದರೆ ಟೆನ್ಷನ್ ಅನ್ನೋದು ಹೇಗೆ ಬರ್ತಾ ಇದೆ ಅಂತಂದರೆ ಒಂದ್ರ ತಪ್ಪ ಒಂದು, ಒಂದ್ರ ತಪ್ಪ ಒಂದು. ಅಂದರೆ ಪ್ರತಿದಿನ ಒಂದು ಹೊಸ ಹೊಸ ಟೆನ್ಷನು. ಆ ಟೆನ್ಷನ್ನಲ್ಲಿ ನಾವು ಮಲಗೋದು ಲೇಟ್ ಆಗ್ತಾಯಿದೆ. ಬೆಳಗ್ಗೆ ಎದ್ದೇಳೋಕೆ ನನ್ನ ಕೈಲಿ ಆಗಲ್ಲ. ಇನ್ನು ಅವ್ರಿಗೆ ಆ ಥರ ಎಲ್ಲ ಮನೆಯಲ್ಲೆಲ್ಲ ಏನೂ ಮಾಡೋ ಅಭ್ಯಾಸ ಇಲ್ಲ. ಪಾಪ ಅವರು ಒಂದು ತಿಂಗಳಿಂದ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಯಾವತ್ತೂ ಕೂಡ ಅವರು ಒಂದು ಗ್ಲಾಸ್ ನೀರು ತೊಗೊಂಡು ಕೂಡ ಕುಡ್ದಿಲ್ಲ. ಅಂಥವ್ರಿಗೆ ನಾನು ಹೇಳೋಕ್ಕಾಗುತ್ತಾ, ಎದ್ದು ನನಗೂ ಸ್ವಲ್ಪ ಹೆಲ್ಪ್ ಮಾಡಿ ಅಂತ? ಅವ್ರೇನು ಅಂದ್ಕೊಳ್ಳೋದಿಲ್ಲ, ನೋಡು ಮನೆಯಲ್ಲಿರೋದಕ್ಕೆ ನನ್ನ ಹೆಂಡ್ತಿಗೆ ಹೇಗೆ ಕೆಲಸ ಹೇಳ್ತಿದ್ದಾಳೆ, ಇಷ್ಟು ದಿನ ಯಾವತ್ತೂ ಈ ಥರ ಹೇಳದೇ ಇರೋಳು ಅಂತ ಅನ್ಕೋಬೋದಲ್ವರ? ಅವರಿಗೂ ಮೊದಲೇ ಅವ್ರು ಅಷ್ಟು ಟೆನ್ಷನಲ್ಲಿದ್ದಾರೆ. ಮತ್ತು ಅವ್ರ ಜೊತೆಯಲ್ಲಿ ನಾನು ಅಂಗಡಿ ಹುಡ್ಕೋಕ್ಕೂ ತಿರುಗಬೇಕು, ಅವ್ರ ಜೊತೆಯಲ್ಲಿ ಆ ಆಫೀಸು ಈ ಆಫೀಸ್ಗೂ ಕೂಡ ತಿರುಗಬೇಕು. ನಮ್ಮ ಮನೆಯೂ ಕೂಡ ಹೊಡಿತಿದ್ದಾರೆ, ಅದ್ರದ್ದು ಪೇಪರ್ಸ್ ಅಂತೆ ಅದಂತೆ ಇದಂತೆ ಅಂತ ಮೀಟಿಂಗ್ಸ್ಗಳಂತೆ ಅಂತ ಅಲ್ಲೂ ಕೂಡ ಹಿಂದಗಡೆಯಿಂದ ತಿರುಗಬೇಕು. ಅಲ್ಲಿಂದ ಸುಸ್ತಾಗಿ ಬಂದು ಮತ್ತೆ ಮನೆ ಕೆಲಸ ಏನು ಕಮ್ಮಿ ಮಾಡೋಕ್ಕಾಗುತ್ತಾ? ಏನೋ ಒಂದು ದಿವಸನ ಏನೋ ಒಂದು ತಿಂಡಿ ಮಾಡೋಕ್ಕಾಗ್ತಿಲ್ಲ, ಒಂದು ಮ್ಯಾಗಿ ಮಾಡಿಕೊಟ್ಬಿಡೋಣ ಅಂದರೆ ಪ್ರತಿದಿನ ಹಂಗೆ ಮಾಡ್ಕೊಂಡು ತಿನ್ನೋ ಅಭ್ಯಾಸ ಅಂತೂ ನಿಜವಾಗ್ಲೂ ನನಗಿಲ್ಲ. ನಾನು ಆ ಥರ ಯಾವತ್ತೂ ಕೂಡ ಮಕ್ಕಳಿಗೆ ಮ್ಯಾಗಿ ಪಾಸ್ತಾ ಅದು ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ತೀನಿ ಹೊರತು ಬೆಳಗ್ಗೆ ತಿಂಡಿಗೆ ನಾನು ತುಂಬಾ ಕಮ್ಮಿ ಮಾಡೋದು. ತುಂಬಾ ಅಂದರೆ ತುಂಬಾ ಕಮ್ಮಿ. ಈಗ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ಇನ್ನು ಆಪ್ಷನ್ನೇ ಇಲ್ಲ, ಏನೋ ಒಂದು ಮಾಡು ತಿನ್ನು ಅನ್ನೋ ರೀತಿಯಲ್ಲೇ ಆಗ್ತಾಯಿದೆ. ತುಂಬಾ ಅಂದರೆ ಈ ಒಂದು ತಿಂಗಳಿಂದ ಟೆನ್ಷನ್ಗಳು ಒಂದ್ರ ತಪ್ಪ ಒಂದು ಕಾಯ್ತಾ ಇದ್ದಾವೆ ಅನ್ನಿಸ್ತಾ ಇದೆ. ಮೊದಲನೇ ವಾರ ಒಂದು ಹುಡುಗ ಹೊಂಟೋಯ್ತು. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಇನ್ನೊಂದು 8 ದಿನ ಇರು, 8 ದಿನ ಕೆಲಸ ಶುರುವಾಗುತ್ತೆ ಅಂತ. ಮತ್ತು ಹೇಳ್ತಾರೆ ಬರ್ತೀನಿ ಸೇಟ್ ಕೆಲಸ ಇದು ಮಾಡಿ ಅಂತ ಹೇಳ್ದ. ಮತ್ತು ಇನ್ನು ಅವ್ರು ನಿಜವಾಗ್ಲೂ ಕೂಡ ಬರ್ತಾರಾ ನಮ್ಮ ಹೋಟ್ಲಕ್ಕೆ? ಹೋಟ್ಲು ಶುರು ಮಾಡಿ ಮತ್ತೆ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ. ಇನ್ನೊಂದು ಹುಡುಗ ಊರಿಗೆ ಹೋಯ್ತು ಮದುವೆ ಮಾಡ್ಕೋತೀನಿ ಅಂತ. ಇನ್ನು ಆ ಹುಡುಗ ಮತ್ತೆ ಬರುತ್ತಾ? ಮತ್ತೆ ಬಂದರೂ ಕೂಡ ಬಾಡಿಗೆ ಜಾಸ್ತಿ ಮಾಡಲೇಬೇಕು, ಮತ್ತು ಬಾಡಿಗೆ ಸಾರಿ ಸಂಬಳ ಜಾಸ್ತಿ ಮಾಡಬೇಕು. ಸಂಬಳ ಜಾಸ್ತಿ ಮಾಡಿದ್ರು ಕೂಡ ಓಕೆ ಪರವಾಗಿಲ್ಲ, ಅವ್ರದ್ದು ಡಿಮ್ಯಾಂಡ್ಗಳು ಜಾಸ್ತಿ ಆಯ್ತದೆ. ಒಂದು ಸಲ ಅವ್ರು ಬಿಟ್ಟೋಗಿ ಮತ್ತೆ ಅವರನ್ನೇ ಕರ್ಸ್ಕೋಬೇಕು ಅಂದರೆ ತುಂಬಾ ಡಿಮ್ಯಾಂಡ್ ಮಾಡ್ತಾರೆ. ಇನ್ನೊಂದು ಹುಡುಗ ಮೊನ್ನೆ ಹೊಂಟೋಯ್ತು. ಇವರಿಗೆ ಎಷ್ಟು ಟೆನ್ಷನ್ ಆಗ್ತಿದೆ ಅಂದರೆ ಈಗ ಇರೋದು ಒಬ್ಬನ ಕಟ್ಕೊಂಡು ಈಗ ಅಂಗಡಿ ಹೆಂಗೆ ಶುರು ಮಾಡೋದು? ತುಂಬಾ ಕಷ್ಟ ಇಲ್ಲಿ ಕೆಲಸದವ್ರನ್ನ ಹುಡ್ಕೋದು. ಮತ್ತು ಕೆಲಸದವರು ಅಂದರೆ ಸಣ್ಣ ಸಣ್ಣ ಹೋಟ್ಲಲ್ಲಿ ಕೆಲಸ ಮಾಡಲಿಕ್ಕೆ ಯಾವ ಹುಡುಗರುಗಳು ಕೂಡ ಇಷ್ಟಪಡೋದಿಲ್ಲ. ಏನು ಗೊತ್ತಾ, ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ವಾರಕ್ಕೊಂದು ರಜೆ ಇರ್ತದೆ, ಭಾನುವಾರ ಒಂದು ರಜೆ ಕೊಡ್ತಾರೆ. ಅವರಿಗೆ ಅನ್ಲಿಮಿಟ್ ಏನು ಬೇಕಾದ್ರೂ ಅವ್ರಿಗೆ ತಿನ್ಬೋದು. ಮತ್ತು ಪ್ರತಿನಿತ್ಯ ಸಂಜೆ ಹೊತ್ತು ಅವ್ರಿಗೆ ಬ್ರೇಕ್ ಇರುತ್ತೆ. ತುಂಬಾ ಅವ್ರಿಗೆ ಅನುಕೂಲಗಳಿರುತ್ತೆ. ಮತ್ತು ಈಗ ಒಂದು ಕಟ್ಟಿಂಗ್ ಮಾಡೋನು ಅಂತಂದರೆ ಅವ್ನಿಗೆ ಸಂಬಳ ಒಂದು 15,000 20,000 ರೂಪಾಯಿ ಸಂಬಳ ಅಂದರೆ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಅವ್ನ ಕೆಲಸ ಓನ್ಲಿ ಕಟ್ಟಿಂಗ್ ಮಾಡೋದಷ್ಟೇ, ವೆಜಿಟೇಬಲ್ ಕಟ್ ಮಾಡೋದು ಅಷ್ಟೇ ಅವ್ನ ಕೆಲಸ, ಅದು ಬಿಟ್ಟು ಬೇರೆ ಏನೂ ಮಾಡಲ್ಲ. ಮತ್ತಿನ್ನು ಪಟ್ಕ ಹೊಡೆಯೋದು ಅಂದರೆ ಈಗ ಪ್ಲೇಟೆಲ್ಲ ತೆಗೆಯೋದು, ಪಾತ್ರೆ ತಿಕ್ಕೋದು ಅಂದರೆ ಅವ್ನಿಗೆ ಅದೇ ಅಷ್ಟೇ ಕೆಲಸ. ಅದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ಅಷ್ಟು ಕೆಲಸ ಮಾಡಿಬಿಟ್ಟು ಕೂತ್ಕೊಂಡಿರೋದು ಅಷ್ಟೇ, ಬೇರೆ ಇನ್ನೇನು. ಈಗ ಕಟಿಂಗ್ ಮಾಡೋನು ಅಲ್ಲಿ ಇವತ್ತು ಯಾರೂ ಕೆಲಸದವರಿಲ್ಲ, ಒಂದು ಪ್ಲೇಟ್ ತೆಗೆಯೋಣ ಅಂದರೆ ದೊಡ್ಡ ದೊಡ್ಡ ಹೋಟ್ಲಲ್ಲಂತೂ ಬಿಲ್ಕುಲ್ ಮಾಡೋದಿಲ್ಲ. ಅಥವಾ ಪ್ಲೇಟ್ ತೆಗೇನು, ನೀನು ಸುಮ್ಮನೆ ಕೂತಿದ್ದೀಯಲ್ಲ, ಇವತ್ತು ಗಿರಾಕಿ ಇಲ್ವಲ್ಲ, ಬಾ ಒಂದು ಸ್ವಲ್ಪ ಬಾಜಿ ಕಟ್ ಮಾಡಿಕೊಡು, ತರಕಾರಿ ಕಟ್ ಮಾಡಿಕೊಡು ಅಂದರೆ ಅವನು ಅವ್ನ ಕೆಲಸ ಬಿಟ್ಟು ಬೇರೆ ಮಾಡಲ್ಲ. ಇದೆಲ್ಲ ದೊಡ್ಡ ದೊಡ್ಡ ಹೋಟ್ಲುಗಳ ರೂಲ್ಸ್ ಇರುತ್ತೆ. ರೂಲ್ಸ್ ಅನ್ನೋದಕ್ಕಿಂತ ಅವ್ರು ಮಾಡೋದೇ ಇಲ್ಲ ಹುಡುಗರು. ನಮ್ಮ ಸಣ್ಣ ಸಣ್ಣ ಹೋಟ್ಲುಗಳಲ್ಲಿ ಹಂಗಾಗೋದಿಲ್ಲ. ಈಗ ನೀನು ಕೆಲಸದವ್ರು ಇಲ್ಲ ಅಂತಂದರೆ ನೀನು ಸಬ್ಜಿನೂ ಅಂದರೆ ವೆಜಿಟೇಬಲ್ನೂ ಕೂಡ ಕಟ್ ಮಾಡಬೇಕು, ಅಲ್ಲಿ ಕೆಲವೊಂದು ಸಲ ಪ್ಲೇಟ್ನು ಕೂಡ ತೆಗಿಬೇಕಾಗುತ್ತೆ, ಕೆಲವೊಂದು ಸಲ ಪಾರ್ಸಲ್ನು ಕೂಡ ತೊಗೊಂಡೋಗ್ಬೇಕಾಗ್ತದೆ. ಆಲ್ ರೌಂಡರ್ ಆಗಿರಬೇಕು. ಅಂದರೆ ಈ ಪ್ರತಿಯೊಂದು ಕೆಲಸನೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ನನ್ನ ಗಂಡನೇ ಎಷ್ಟೋ ಸಲ, ಎಷ್ಟೋ ಸಲ ಅಂತ ಅಲ್ಲ, ಅವರೇ ಪ್ಲೇಟ್ ತೆಗಿತಾರೆ. ಕೆಲವೊಂದು ಸಲ ಇಲ್ಲ ಅಂದರೆ ಅವ್ರು ಪ್ಲೇಟ್ ತೊಳೆಯೋಕ್ಕೂ ತೊಳಿತಾರೆ, ಈಗಲೂ ಕೂಡ ತೊಳಿತಾರೆ ಗೊತ್ತಾ. ಹಾಗೆ ನಮ್ಮ ಹೋಟ್ಲುಗಳಲ್ಲಿ ಆ ರೀತಿ ನಡೆಯೋದಿಲ್ಲ. ಈಗೆಲ್ಲ ಸಿಗೋರೆಲ್ಲ ಸ್ವಲ್ಪ ಕಲ್ತಿರೋರು ಆಗಿರ್ತಾರೆ. ಹಿಂದೆಲ್ಲ ಏನೋ ನಡೆಸ್ಬಿಟ್ಟು, ಏಕೆಂದರೆ UP ಬಿಹಾರ್ನಲ್ಲೆಲ್ಲ ವಿದ್ಯಾಭ್ಯಾಸ ಇಲ್ಲ, ಬಡತನ ಜಾಸ್ತಿ, ಏನೋ ಬಂದ್ಬಿಡೋರು, ಅಡ್ಜಸ್ಟ್ ಮಾಡ್ಕೊಂಡು ಇನ್ನೇನು ವಿಧಿ ಇಲ್ಲ ಅಂತ ಮಾಡೋರು. ಇನ್ನು ನಮಗೂ ವಿಧಿ ಇರ್ತಿದ್ದಿಲ್ಲ, ಅಂದರೆ ಅದು ಬ್ಯಾಲೆನ್ಸ್ ಆಗ್ಬಿಡೋದು. ಈಗ ಹಂಗಲ್ಲ, ಎಂಥವ್ರು ಬಂದರೂ ಕೂಡ ಒಂದು 10th ಕೂಡ ಕಲ್ತಿರೋ ಹುಡುಗರುಗಳಿರ್ತವೆ, ಸಿಗೋದು ಕೂಡ ಕಷ್ಟ. 10th ಮಾಡಿದ್ದೀನಿ, 10th ಓದಿದ್ದೀನಿ, ನಾನು ಯಾಕೆ ಪ್ಲೇಟ್ ತೊಳಿಬೇಕು, ನಂದು ಒಂದು ಬ್ಯಾಂಕ್ ಮುಂದೆ ಅಥವಾ ಒಂದು ಮಾಲ್ ಮುಂದೆ ನಾನು ವಾಚ್ಮೆನ್ ಕೆಲಸ ಮಾಡಿದ್ರು ನನಗೆ 25,000 ರೂಪಾಯಿ ಸಂಬಳ ಕೊಡ್ತಾರೆ ಅಂತ ಯೋಚನೆ ಮಾಡ್ತವೆ. ನೀವೇ ಯೋಚನೆ ಮಾಡಿ. ಮೊದಲೆಲ್ಲ ನಾ ಮುಂಬೈಗೇ ನಮ್ಮ ಊರ ಕಡೆಯಿಂದಲೇ, ಕರ್ನಾಟಕ ಸೈಡಿಂದಲೇ, ನಮ್ಮ ಹಳ್ಳಿಗಳಿಂದಲೇ ನಾವೇ, ನಾನು ಮದುವೆ ಮಾಡ್ಕೊಂಡು ಬಂದಾಗ ಇಲ್ಲಾಂದರೂ ಕೂಡ ಇವ್ರ ಊರಿನವರೇ ಒಂದು 40-50 ಹುಡುಗರುಗಳಿದ್ದಿದ್ದು ಜನಗಳು ಎಲ್ಲರೂ ಕೂಡ ಒಬ್ಬೊಬ್ರು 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 ಖಾಲಿ ಮಾಡ್ಕೊಂಡು ಹೋದರು. ಅವಾಗೆಲ್ಲ ವಿದ್ಯಾಭ್ಯಾಸ ಅನ್ನೋದು ಇರ್ತಿದ್ದಿಲ್ಲ. ಏನಾದರೂ ಕೂಡ ಕೆಲಸ ಮಾಡಬೇಕು ಅಂತಂದರೆ ಬೆಂಗಳೂರು ಮುಂಬೈಗೇ ಬರಬೇಕಾಗಿತ್ತು. ಇವಾಗ ಹಂಗಲ್ಲ, ಎಲ್ಲರೂ ವಿದ್ಯೆ ಕಲ್ತಿರೋರು, ಅದು ತುಂಬಾ ಒಳ್ಳೇದೇನೆಯ. ಹಂಗಂತ ಹೇಳ್ತಿಲ್ಲ, ನನ್ನ ಕೆಲ್ಸಕ್ಕೆ ಬರಬೇಕು ಅಂದ್ಬಿಟ್ಟು ವಿದ್ಯೆ ಕಲಿಬಾರ್ದು ಅಂತ ಹೇಳ್ತಿಲ್ಲ. ಅಂದರೆ ನಾನು ನನ್ನ ಪರಿಸ್ಥಿತಿನ ನಾನು ನಿಮಗೆ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಹಾಗಾಗಿ ಹುಡುಗರಂತೂ ಸಿಗ್ತಲೇ ಇಲ್ಲ. ಮತ್ತು ಇವರು ಒಬ್ಬರು ಲೇಡೀಸ್ನ ನೋಡಿಟ್ಟಾರೆ, ಒಬ್ಬರು ಆಂಟಿನ ನೋಡಿಟ್ಟಿದ್ದಾರೆ. ಆ ಆಂಟಿಗೆ ನೀವು ಬಂದು ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ಬಂದ್ಬಿಟ್ಟು ಒರೆಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಒಂದಿಷ್ಟು ಜಾಸ್ತಿನೇ ಸಂಬಳ. ಅವರು ಕೂಡ ಮನೆ ಕೆಲಸಗಳಿಗೆಲ್ಲ ಹೋದರೆ ಒಂದು ಟೈಮು ಪಾತ್ರೆ ತೊಳೆದ್ಬಿಟ್ಟು ಬಂದ್ರೇ 5-5 ಸಾವಿರ ಇಸ್ಕೋತಾರೆ. ಇನ್ನು ನಮ್ಮ ಹೋಟ್ಲು ಪಾತ್ರೆಗಳು, ಮನೆ ಪಾತ್ರೆ ತೊಳಿಲಿಕ್ಕೇ ಅವ್ರು 5,000 ಇಸ್ಕೋತಾರೆ ಅಂದರೆ ಇನ್ನು ಹೋಟ್ಲು ಪಾತ್ರೆಗಳು ಅದ್ರಷ್ಟು ಮೂರರಷ್ಟು ಇರುತ್ತೆ. 2 ಟೈಮ್ ತೊಳಿಬೇಕು ಅಂದರೆ ನೀವು ಹಂಗೆ ಯೋಚನೆ ಮಾಡಿ ಅವ್ರು ಎಷ್ಟು ಕೇಳ್ಬೋದು ಅಂತ. ಪ್ರತಿಯೊಂದು ಡಿಮ್ಯಾಂಡೇನೆ ಫ್ರೆಂಡ್ಸ್, ಪ್ರತಿಯೊಂದು ಡಿಮ್ಯಾಂಡೇನೆ. ಇನ್ನು ಮುಂದೆ ಏನಿದ್ರೂ ಕೂಡ ಚೆನ್ನಾಗಿ ಓದ್ಕೊಂಡು ಒಂದು ಕೆಲಸ, ಆಫೀಸ್ ಕೆಲಸಗಳೇ ಬೆಸ್ಟು ಅನಿಸ್ತದೆ. ಬಿಸ್ನೆಸ್ನಲ್ಲಂತೂ ಎಷ್ಟು ಟೆನ್ಷನು ಅಂತಂದರೆ, ಈಗ ನಮ್ಮ ಮನೆಯಲ್ಲೇ ಈ ಟೆನ್ಷನ್ಗಳು ಒಂದ್ರ ತಪ್ಪ. ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಿದ್ದೀನಿ. ಒಂದು ಇವತ್ತು ರಾತ್ರಿ ಕಳೀತಾ ಏನೋ ಟೆನ್ಷನ್ ಇತ್ತು, ಸ್ವಲ್ಪ ಸಮಾಧಾನ ಆಯಿತು, ಯಾರ ಜೊತೆನೋ ಮಾತಾಡ್ದು ಏನೋ ಸೊಲ್ಯೂಷನ್ ತೊಗೊಂಡು, ಅಥವಾ ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದೋ ಒಂದು ಸೊಲ್ಯೂಷನ್, ಏನೋ ಒಂಚೂರು ನೆಮ್ಮದಿ ಆಯಿತು ಅಂದರೆ ಮಾರನೇ ಬೆಳಿಗ್ಗೆ ಮಾರನೇ ಬೆಳಕರ್ದೇಟ್ಗೆ ಇನ್ನೊಂದೇನೋ ಒಂದು ಫೋನ್ ಬಂದರೆ ಇನ್ನೊಂದೇನೋ ಟೆನ್ಷನ್ನು, ಸೇಟು ಹುಡುಗ ಇಲ್ಲ, ಬಟ್ಟೆ ಎತ್ಕೊಂಡು ಹೋಗಿದ್ದೀನಿ, ಹಿಂಗೆ ಪ್ರತಿಯೊಂದು. ನಿಜವಾಗ್ಲೂ ಈ ದಿನ ನನಗೆ ನಿಜವಾಗ್ಲೂ ಕೋವಿಡ್ನಲ್ಲಿ ಎಷ್ಟೋ ನೆಮ್ಮದಿಯಾಗಿದ್ದೆ. ಕೋವಿಡ್ನಲ್ಲಿ ಊಟ ತಿಂಡಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ. ಹಂಗಂತ ಈಗೇನು ಊಟ ತಿಂಡಿಗೆ ಪ್ರಾಬ್ಲಮ್ಮು ಅಂತ ಅಲ್ಲ, ಅಂದರೆ ಏನೋ ಒಂದು ನೆಮ್ಮದಿ. ಅಂದರೆ ಎಲ್ರಿಗೂ ಆಗಿರೋದು ಕೂಡ ನನಗೆ ಆಗಿರೋದು, ನಮಗೂ ಕೂಡ ಆಗಿದೆ. ಗೌರ್ಮೆಂಟು ಲಾಕ್ಡೌನ್ ಯಾವಾಗ ಓಪನ್ ಆಗುತ್ತೆ, ಹೋಟೆಲ್ ಓಪನ್ ಆಗೇ ಆಗುತ್ತೆ, ಮತ್ತಿನ್ನು ವ್ಯಾಪಾರ ಶುರು ಆಗೇ ಆಗ್ತದೆ ಅನ್ನೋದೊಂದು ನಂಬಿಕೆ ಇತ್ತು. ಅಂದರೆ ಶುರು ಆಗೇ ಆಗ್ತದೆ, ಹೋಟ್ಲು ನಮ್ಮದಲ್ಲಿ ಐತೆ ಅನ್ನೋದೊಂದು ಮನಸ್ಸಿನಲ್ಲಿ ಅದು ಬೇರೂರಿತ್ತು. ಈಗ ಜಾಗನೇ ಇಲ್ಲ, ಹುಡುಗರೇ ಇಲ್ಲ, ಈಗ ಜಾಗ ಹುಡುಕ್ಬೇಕು, ಇನ್ನು ಅದನ್ನು ರಿಪೇರಿ ಮಾಡಿಸ್ಕೋಬೇಕು, ಮತ್ತು ಹುಡುಗರು ಹುಡುಕ್ಬೇಕು. ಜಾಗ ಸಿಕ್ತು ಅಂದ್ಕೊಳ್ಳಿ, ಎಲ್ಲ ಸೆಟ್ ಆಯಿತು ಅಂದ್ಕೊಳ್ಳಿ, ಹುಡುಗರಿಲ್ಲ ಅಂದರೆ ಹೇಗೆ ಮಾಡಿರಿ? ಬಂದ್ ಮಾಡ್ಕೊಂಡು ಎಲ್ಲನೂ ಸಂಬಳ ಚಾಲು ಕೊಟ್ಕೊಂಡಿರೋಕ್ಕಾಗುತ್ತಾ? ಬಾಡಿಗೆ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ಸುಮ್ಮನೆ ಕೂತ್ಕೊಂಡ್ರು ಕೂಡ ನಮ್ಮ ಮನ್ಸು ಒಪ್ತದ? ನಮ್ಮ ಮನಸ್ಥಿತಿ ಎಷ್ಟು ಕೆಟ್ಟೋಗ್ಬೋದು ಹಂಗೆ ಯೋಚನೆ ಮಾಡಿ. ಅದು ಮನೆ ಪರಿಸ್ಥಿತಿ ಹೆಂಗಿದೆ ಅನ್ನೋದು ಮುಖ್ಯ ಆಗಿರೋದಿಲ್ಲ, ನಮಗೆ ಆದಾಯ ಎಷ್ಟು ಬರ್ತೈತೆ ಅನ್ನೋದಲ್ಲ, ಈ ಪರಿಸ್ಥಿತಿನ ನಿಭಾಯಿಸುವಂಥ ಶಕ್ತಿ ನಮ್ಗೆ ಎಷ್ಟಿದೆ ಅನ್ನೋದು ಮುಖ್ಯ. ನಿಜವಾಗ್ಲೂ ಕೂಡ ಈ ಶಿವ ಅವ್ರನ್ನ ನೋಡೋಕ್ಕಾಗ್ತಾಯಿಲ್ಲ ನಿಜವಾಗ್ಲೂ. ಹೆಂಗೆ ಆಡ್ತಾರೆ ಅಂದರೆ ಒಂದೊಂದ್ಸಲ ಹೆಂಗೆ ಒಟ್ಟಿನಲ್ಲಿ ನೆಮ್ಮದಿಯಾಗೇನೋ ಇಲ್ಲ, ಅವ್ರಿಗೆ ಅವರೇ ಮನ್ಸಿಗೆ ಸಮಾಧಾನ ತಗೋತಾರೆ. ಅಯ್ಯೋ ಆಗಿರೋದೇನು, ಎಲ್ಲರೂ ಕೂಡ ಪಾಪ ಖಾಲಿಯಾಗಿ ಕೂತಿದ್ದಾರೆ, ಅಟ್ಲೀಸ್ಟ್ ನನಗೇನೋ ಒಂದು ಸಿಗ್ತಾಯಿದೆ, ನೋಡಿದ್ದೀನಿ. ಈಗ ಮುಂದಿನ ತಿಂಗಳು 5ನೇ ತಾರೀಕು 10ನೇ ತಾರೀಕು ಹೋಟೆಲ್ ಶುರುವಾಗುತ್ತೆ, ಓಕೆ ಪರವಾಗಿಲ್ಲ. ಈಗ 30ನೇ ತಾರೀಕಿಗೆ ಕೀ ಸಿಕ್ಕಿದ್ರು ಸ್ವಲ್ಪ ರಿಪೇರಿ ಎಲ್ಲ ಮಾಡಿಸ್ಕೊಂಡು ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಶುರು ಆಗ್ಬೋದು. ನಾನು ಯಾಕೆ ಅಷ್ಟೊಂದು ಟೆನ್ಷನ್ ತೊಗೋತೀನಿ ಹುಚ್ಚುನ್ ಥರ ಅಂತ ಅವ್ರಿಗೆ ಅವರೇನೆ ಅನ್ಕೋತಾರೆ. ಇನ್ನೊಂದು ಸಲ ಅನಿಸ್ತದೆ, ಅಲ್ಲ ಅದ್ರಲ್ಲಿ ವ್ಯಾಪಾರ ಆಗ್ಬೋದಾ? ಮತ್ತು ಇನ್ನೊಂದು ಅಂದರೆ ನಾನು ಹೇಳಿದ್ನಲ್ಲ, ಈಗ ಒಂದು ಹೋಟ್ಲು ನೋಡಿದ್ದೀವಿ ಅಂತ, ಅದ್ರ ಹೊರಗಡೆನೇ ಇನ್ನೊಂದು 5 ಹೋಟೆಲು ಓಪನ್ ಆಗಿದ್ದಾವೆ, ಓಕೆನಾ. ಮತ್ತು ಇನ್ನೊಂದು ಹೋಟ್ಲು ನೋಡ್ದು, ನಿಜವಾಗ್ಲೂ ಮಾರ್ವಾಡಿ ಪಕ್ಕ ವ್ಯವಹಾರದಲ್ಲಿ ಪಕ್ಕ ಅಂತಿರಲ್ಲ, ಅದು ಪಕ್ಕ ಇರಲಿ, ಆದರೆ ಅವರು ಇನ್ಸಾನಿಯತ್ನಲ್ಲೂ ಕೂಡ ಅವರು ಅಂದರೆ ಮನುಷ್ಯತ್ವನೂ ಕೂಡ ಮಾರ್ವಾಡಿಯವ್ರಿಗೆ ತುಂಬಾ ಕಮ್ಮಿ ಅನ್ನೋದು ಕೂಡ ಗೊತ್ತಾಗ್ಬಿಡ್ತು. ಅಂದರೆ ಎಲ್ಲರೂ ಹಂಗೆ ಇರೋಕ್ಕೆ ಸಾಧ್ಯ ಇಲ್ಲ, ಆದರೆ ಕೆಲವೊಬ್ರು ಇರ್ತಾರೇನೋ. ಒಬ್ಬರು ಮಾರ್ವಾಡಿ ಅವ್ರದ್ದು ಕೂಡ ಅಂಗಡಿ ನೋಡ್ದು, ಅವರು ಹೇಗೆ ವ್ಯವಹಾರದಲ್ಲಿ ಪಕ್ಕ ಮಾತಾಡ್ತಾರೆ ಅಂದರೆ, ಅಪ್ಪ ಈಗ ಏನಂತಾರೆ, ನಾವು ಹೇಳ್ದು ಈಗ ನಾವು ಒಂದಿಷ್ಟು ಅಡ್ವಾನ್ಸು ಅಂತ ಕೊಡ್ತೀವಲ್ಲ, ಅದರಲ್ಲೇ ಕಟ್ ಮಾಡ್ಕೊಂಡು ಹೋಗಿ, ಅಕಸ್ಮಾತು ವ್ಯಾಪಾರ ಆಗಲಿಲ್ಲ ಅಂತಂದರೆ ನಮಗೆ ಪ್ರಾಬ್ಲಮ್ ಆಗ್ಬೋದು. ಅದಕ್ಕಿಂತ ಈಗ ನಿಮ್ಗೆ ಒಂದು 4 ಲಕ್ಷ ಅಡ್ವಾನ್ಸ್ ಕೊಡ್ತೀವಿ ಅಂತಂದರೆ ಅದರಲ್ಲಿ ಪ್ರತಿ ತಿಂಗಳು 20-20 ಸಾವಿರ ರೂಪಾಯಿ ಕಟ್ ಮಾಡ್ಕೊಳ್ಳಿ, ಮತ್ತು ಅದ್ರ ಮೇಲೆ ಇನ್ನು ಬಾಕಿದು ಏನು ಬಾಡಿಗೆ ಇದೆಯೋ ಒಂದು 40,000ನೋ 45 35 ಇನ್ನು ಬಾಕಿದು ನಾವು ಕೊಡ್ತೀವಿ. ಅಕಸ್ಮಾತ್ ಈಗ ಹೊಸದಾಗಿ ಬಿಸ್ನೆಸ್ಸೇ ಶುರು ಮಾಡ್ತಿರೋದು, ವ್ಯಾಪಾರ ಆಗಲಿಲ್ಲ, ಹುಡುಗರಿಗೆ ಸಂಬಳ ಕೊಡಬೇಕು, ಲೈಟ್ ಬಿಲ್ಲು, ನೀರು ಬಿಲ್ಲೇನೆ ಕಮರ್ಷಿಯಲ್ ಅಂದ್ಕೊಂಡು 500-800 ರೂಪಾಯಿ ತಿಂಗಳ ನೀರು ಬಿಲ್ ಬರುತ್ತೆ. ಈಗ ಒಂದೊಂದು ಒಬ್ಬರು ನಾವು ಇರೋ ಮನೆಗಳಿಗೆ ಅವಾಗೆಲ್ಲವ 800 ರೂಪಾಯಿ ಮನೆಗಳಿಗೆ ಬಾಡಿಗೆಗೆ ಸಿಗೋದು, ನೀರು ಬಿಲ್ಲೇನೆ 800 ರೂಪಾಯಿ 900 ರೂಪಾಯಿ ನೀರು ಬರುತ್ತೆ. ಕಮರ್ಷಿಯಲ್ ಏರಿಯಾ ಅಲ್ವಾ, ಅದಕ್ಕೋಸ್ಕರ ನಮ್ಮ ಮನೆಗಳಲ್ಲೇ 350-300 ರೂಪಾಯಿ ಬರುತ್ತೆ. ಆ ರೀತಿ ಈ ಊರ ಜೀವನ.
ಅಂತ ಹೇಳಿದ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಈಗ ನೀನು ಇಷ್ಟು ಈ ಥರ ಅಂಗಡಿ ನೋಡೋಕೆ ಬಂದಿದ್ದೀಯ ಅಂತಂದರೆ ನೀನು ಯೋಚನೆ ಮಾಡೇ ಬಂದಿರ್ತೀಯಾರಲ್ವರ. ದಲ್ಲಾಳಿ ಹತ್ರ ಹೇಳೋದು, ಅವನು ಈ ಅಂಗಡಿಗೆ ಕೈ ಹಾಕ್ತಿದ್ದಾನೆ, ಏನೋ ಒಂದು ಮಾಡ್ತಾನೆ ಅಂದರೆ ಯೋಚನೆ ಮಾಡ್ದಲೇ ಯಾರೂ ಮಾಡೋಲ್ಲ. ನಂದು ಕೂಡ 108 ಕಮಿಟ್ಮೆಂಟ್ ಇರುತ್ತೆ. ನಾನು ಈ ಸಂಬಳದಿಂದ ಬೇರೆ ಇನ್ನೇನೋ ನಾನು ಮಾಡಬೇಕು ಅಂದರೆ ಅವ್ರು ಈಗ ನೋಡಿ, ನಾವು ಕೂಡ ಯಾರಿಗೂ ಕೂಡ ಆ ಥರ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ದುಡ್ಡಿನಲ್ಲಿ ಆಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಓಕೆ ಪರವಾಗಿಲ್ಲ. ಆದರೆ ಒಬ್ರ ಹತ್ರ ಮಾತಾಡೋದು ಒಂದು ರೀತಿ ಅನ್ನೋದಿರುತ್ತಲ್ಲ, ಅದು ಮುಖ್ಯ. ಈಗ ಒಬ್ರ ಹತ್ರ ನಾವು ಈಗ ನೋಡಿ ಅದೇ ಮಾತನ್ನ, ಇಲ್ಲ ಇಲ್ಲ ಅದು ಆಗೋದಿಲ್ಲ, ಆ ಥರ ಆಗೋದಿಲ್ಲ, ನೀವು ಪೂರ್ತಿ ಬಾಡಿಗೆ ಕೊಡೋದಾದರೆ ಕೊಡಿ, ಓಕೆ ಪರವಾಗಿಲ್ಲ, ಇಲ್ಲಾಂದರೆ ನಮಗೆ ಬೇಡ, ನಮ್ಗೆ ಆ ಥರನೇ ಬೇಕು, ನಮ್ಮದು ಕಮಿಟ್ಮೆಂಟ್. ಒಂದು ಒಂದು ಮಾತಾಡೋ ರೀತಿ ಇರುತ್ತಲ್ಲ, ಎದುರುಗಡೆಗೆ ಹರ್ಟ್ ಕೂಡ ಮಾಡ್ತದೆ, ಮತ್ತು ಕೆಲವೊಬ್ರನ್ನ ಕೊಲ್ಲುತ್ತೆ ಮಾತಿನಲ್ಲಿ ಆ ಒಂದು ಒಂದು ಮಾತುಗಳು, ಆ ಥರನೂ ಕೂಡ ಮಾತಾಡ್ತಾರೆ. ಮತ್ತು.